ಎಲ್ಲದಕ್ಕಿಂತ ಕಷ್ಟಕರವಾಗಿರ್ತಕ್ಕಂಥ ಕೆಲಸ ಅಂದರೆ ಭಿನ್ನ ಭಿನ್ನವಾಗಿರ್ತಕ್ಕಂಥ ಗುಣ, ನಡವಳಿಕೆ ಮತ್ತು ಅಭಿಪ್ರಾಯಗಳಿರುವಂಥ ರಾಜಕಾರಣಿಗಳನ್ನ ನಿಭಾಯಿಸ್ತಕ್ಕಂಥ ಕೆಲಸ ಭಾಳ ದೊಡ್ಡದಾಗಿರ್ತಕ್ಕಂಥ ಕೆಲಸನೇ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಭಾರತ ಯಾತ್ರಾ ಕೇಂದ್ರಕ್ಕೆ ಈ ಒಂದು ಗೌರವ ಸಿಕ್ಕಿದ್ದಕ್ಕೋಸ್ಕರ ಭಾರತ ಯಾತ್ರಾ ಕೇಂದ್ರದ ಅಧ್ಯಕ್ಷನಾಗಿ ನಾನು ಲೇಖಕರು, ಅನುವಾದಕರು ಮತ್ತು ಪ್ರಕಾಶಕರು ಮೂರು ಜನರಿಗೆ ಆಭಾರಿಯಾಗಿದ್ದೇನೆ. ನಮ್ಮ ಸುದೀರ್ಘ 3 ದಶಕಗಳಿಗಿಂತ ಹೆಚ್ಚಿನ ಕಾಲದ ಈ ಭಾರತ ಯಾತ್ರಾ ಕೇಂದ್ರದ ಪಯಣದಲ್ಲಿ ಇದೊಂದು ಸ್ಮರಣೀಯವಾದಂಥ ದಿವಸ ಅನ್ನೋದನ್ನು ನಾಗರಾಜ ಮೂರ್ತಿಯವರು ಹೇಳಿದಂಥ ಮಾತನ್ನು ನಾನು ಅನುಮೋದಿಸ್ತೇನೆ. ಈ ಕಾರ್ಯಕ್ರಮವನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಜಾಗದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಅದಕ್ಕೆ ಎರಡು ಮೂರು ಕಾರಣಗಳಿದ್ದಾವೆ. ಒಂದು, ಇಲ್ಲಿರುವಂಥ ಎಲ್ಲ ಹೆಸರುಗಳು ಕೂಡ ಪ್ರಸಿದ್ಧರಾಗಿರುವಂಥವರೇ, ಸಾಧಕರದ್ದೇ ಹೆಸರು. Ajay Kumar Singh ಅವರು ಇರ್ಬೋದು, ಚಿರಂಜೀವಿ ಸಿಂಗ್ ಅವರು ಇರ್ಬೋದು, ಶಿವಪ್ರಕಾಶ್ ಇರ್ಬೋದು, ವನಮಾಲ ಅವರು ಇರ್ಬೋದು, ಎಲ್ಲ ಕೂಡ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ವಲಯದಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥವ್ರು, ತಮ್ಮದೇ ಆದಂಥ ಅಭಿಮಾನಿಗಳನ್ನು ಹೊಂದಿರುವಂಥವ್ರು. ಆದರೆ ಅಜಯ್ ಕುಮಾರ್ ಅವರು ಇದನ್ನೆಲ್ಲವನ್ನೂ ಕೂಡ ಭಾಳ ಸರಳವಾಗಿ ಇರಬೇಕು ಅನ್ನೋ ಒಂದು ಅವರ ಅಪೇಕ್ಷೆ ಕಾರಣಕ್ಕೋಸ್ಕರ ಇಲ್ಲಿಟ್ಟಿದ್ದಾರೆ. ಹಾಗಾಗಿ ಕೆಲವರಿಗೆ ಸ್ಥಳಾವಕಾಶದ ಕೊರತೆಯಿಂದ ಅನಾನುಕೂಲ ಆಗಿದ್ದರೆ ಕ್ಷಮೆ ಇರಲಿ. ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ 21ನೇ ತಾರೀಕು ದಿನಾಂಕ ಫಿಕ್ಸ್ ಮೊದಲೇ ನಿಗದಿ ಮಾಡಿದರು. ನಾನು Ajay Kumar Singh ಅವರಿಗೆ ಒಪ್ಕೊಂಡ್ಬಿಟ್ಟಿದ್ದೆ. ಅದಾದ ನಂತರ ನಾಗರಾಜ ಮೂರ್ತಿ ಕಾರಣಕ್ಕೋಸ್ಕರ ಅದನ್ನ 27ಕ್ಕೆ ಬದಲಾಯಿಸಿದರು. ಆ ಸಂದರ್ಭದಲ್ಲಿ Ajay Kumar Singh ಅವರಿಗೆ ಇಲ್ಲ ಅಂತ ಹೇಳಲಿಕ್ಕಾಗದೆ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಒಪ್ಕೊಂಡಿರ್ತಕ್ಕಂಥದ್ದು. ಕಾರಣ, ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿವಸ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಕುವೆಂಪು ಪ್ರತಿಷ್ಠಾನದ ಆಶ್ರಯದಲ್ಲಿ 3 ದಿವಸ 2 ದಿವಸದ ಕಮ್ಮಟ ನಡೀತಾ ಇದೆ. ನಾಡ್ದು 29ಕ್ಕೆ ವಿಶ್ವಮಾನವ ದಿನಾಚರಣೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷನಾಗಿರುವಂಥ ನನ್ನಿಂದ ಕಾರಣಕ್ಕೋಸ್ಕರ ನಾನಲ್ಲಿ ಇರಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಆದರೆ ಒಂದು ದಿವಸದ ಕಾರ್ಯಕ್ರಮಕ್ಕೆ ಬಿಡುವು ತೆಗೆದುಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಹಾಗಾಗಿ ನಾನು ಮೊದಲು ಮಾತನಾಡಿ ಹೊರಡ್ತೇನೆ ಅನ್ನೋಂಥ ಒಂದು ಮೊದಲನೇದಾಗಿ ಒಂದು ಕೇವಿಯೆಟ್ಟನ್ನು ಹಾಕ್ಕೊಂಡ್ಬಿಟ್ಟಿದ್ದೇನೆ. ಅದಕ್ಕೋಸ್ಕರ ಬೇರೆ ನಂತರ ಮಾತಾಡುವಂಥ ವಿಷಯದಲ್ಲಿ ಕ್ಷಮೆ ಇರಲಿ. ಅಜಯ್ ಕುಮಾರ್ ಸಿಂಗು ಮತ್ತು ಚಿರಂಜೀವಿ ಸಿಂಗ್ ಅವರನ್ನ ನಾವು ವಿದ್ಯಾರ್ಥಿ ದೆಸೆಯಿಂದ ನೋಡಿದಂಥವ್ರು. ಕರ್ನಾಟಕದ ಏತರ ರಾಜ್ಯಗಳಿಂದ ಬಂದು ಕರ್ನಾಟಕದವರೇ ಆಗಿ ಕನ್ನಡಿಗರಿಗಿಂತ ಹೆಚ್ಚು ಕನ್ನಡಕ್ಕೋಸ್ಕರ ಪರಿಶ್ರಮಪಟ್ಟು ಕನ್ನಡವನ್ನು ಉಳಿಸಿ ಬೆಳೆಸಿ ಕನ್ನಡವನ್ನು ಮತ್ತು ಕರ್ನಾಟಕವನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದಂಥ ಅಧಿಕಾರಿಗಳ ಪೈಕಿನಲ್ಲಿ ಅಗ್ರ ಪಂಕ್ತಿನಲ್ಲಿ ಬರ್ತಕ್ಕಂಥವ್ರು Ajay Kumar Singh ಮತ್ತು ಚಿರಂಜೀವಿ ಸಿಂಗ್. ತಾರಾ ಮೇಡಮು ಕೂಡ ಅಷ್ಟೇ.
ಆದರೆ ಇವರೆಲ್ಲರ ಒಂದು ದೊಡ್ಡದಾಗಿರ್ತಕ್ಕಂಥ ಬದ್ಧತೆ ಕನ್ನಡಕ್ಕೆ, ಅದು ದೊಡ್ಡ ಪ್ರಮಾಣದಲ್ಲಿ ಕನ್ನಡವನ್ನು ಶ್ರೀಮಂತಗೊಳಿಸೋದ್ರಲ್ಲಿ ಇತರ ಅಧಿಕಾರಿಗಳಿಗೆ ಮಾದರಿಯಾಗುವಂಥ ರೀತಿಯಲ್ಲಿ ಅವರ ಜೀವನದುದ್ದಕ್ಕೂ ಅವರ ನಡವಳಿಕೆ ಇದೆ. ಸಾಮಾನ್ಯವಾಗಿ ಅತ್ಯುನ್ನತ ಹುದ್ದೆಯನ್ನು ಕರ್ನಾಟಕದಲ್ಲಿ ಯಾವಲ್ಲಿ ತಲುಪ್ಬೋದು ಅಲ್ಲಿ ತಲುಪಿದ ನಂತರ ವಿಶ್ರಾಂತ ಜೀವನವನ್ನು ಪ್ರತಿಯೊಬ್ಬರು ಕೂಡ ಅಪೇಕ್ಷೆ ಪಡ್ತಾರೆ. 30-35 ವರ್ಷ, 35-37 ವರ್ಷಗಳ ಕಾಲ ಇಬ್ಬರು ಕೂಡ ಅಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದಾದ ನಂತರ ಸಹಜವಾಗಿ ವಿಶ್ರಾಂತ ಜೀವನವನ್ನು ಸಾಮಾನ್ಯವಾಗಿ ಅಪೇಕ್ಷೆ ಪಡ್ತಾರೆ. ಆದರೆ ಇವರಿಬ್ಬರೂ ಕೂಡ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಬೆಂಗಳೂರಿನಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ನಡೀತಾ ಇದೆ, ಯಾರನ್ನಾದರೂ ಅತಿಥಿಗಳನ್ನ ಕರಿಬೇಕು ಅಂತೇಳಿ ಅಂದಾಗ ಅದರಲ್ಲಿ ಮೊದಲು ಬರುವಂಥ ಹೆಸರುಗಳೇ ಚಿರಂಜೀವಿ ಸಿಂಗ್ ಅವ್ರದ್ದು ಮತ್ತು Ajay Kumar Singh ಅವ್ರನ್ನ ಕರಿಬೇಕಂತ ಸಂದರ್ಭ. ಅದು ಅನಿವಾರ್ಯತೆಯೂ ಕೂಡ ಯಾಕೆ ಆಗಿದೆ ಅಂದರೆ, ಇವತ್ತು ನಮ್ಮೊಟ್ಟಿಗೆ ಲಂಕೇಶ್ ಆಗಲಿ, ತೇಜಸ್ವಿ ಆಗಲಿ, ಅನಂತಮೂರ್ತಿಯವರಾಗಲಿ, ಚಂಪ ಆಗಲಿ, ಅಥವಾ ನಂಜುಂಡಸ್ವಾಮಿ ಆಗಲಿ, ರಾಮದಾಸ್ ಆಗಲಿ, ಇಂಥ ಯಾರ ಚಿಂತಕರು ಕೂಡ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ನಾನು ನಾಗರಾಜಮೂರ್ತಿ ನಾವು ವರ್ಷಕ್ಕೊಂದು 4-5 ಕಾರ್ಯಕ್ರಮ ಮಾಡ್ತೀವಿ. ಅದು ಜಯಪ್ರಕಾಶ್ ನಾರಾಯಣರ ಜನ್ಮದಿನಾಚರಣೆ ಇರ್ಬೋದು, ರಾಮನವರ ಲೋಹಿಯಾ ಅವರ ಜನ್ಮದಿನಾಚರಣೆ ಇರ್ಬೋದು, ರಾಮಕೃಷ್ಣ ಹೆಗಡೆಯವರ ಜನ್ಮದಿನಾಚರಣೆ ಇರ್ಬೋದು, ಈ ಥರ ಅನೇಕ ಶಾಂತವೇರಿ ಗೋಪಾಲ್ ಗೌಡ್ರದ್ದು ಇರ್ಬೋದು, ಅಥವಾ JH ಪಟೇಲ್ರದ್ದು ಇರ್ಬೋದು. ಇಂಥ ಮಾಡಿದಂಥ ಸಂದರ್ಭದಲ್ಲಿ ಯಾರನ್ನು ಕರಿಬೇಕು ಅನ್ನೋದೇ ಒಂದು ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ನಮ್ಮ ಮುಂದೆ. ಮೊದಲು ಕಾರ್ಯಕ್ರಮನ ಆಯೋಜಿಸಬೇಕು, ಅದಕ್ಕೆ ಆಮೇಲೆ ಜನಗಳನ್ನ ಸೇರಿಸ್ಬೇಕು, ಅದಾದ ನಂತರ ಅದಕ್ಕೆ ಅತಿಥಿಗಳನ್ನ ಹುಡುಕುವಂಥ ಕೆಲಸ ಮಾಡಬೇಕು. ಈಗ ಆ ಸಾಲಿನಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇರೋದು HS Shivaprakash ಅವರು. HS Shivaprakash ಅವರು ಕೂಡ ನಮ್ಮ 3-4 ದಶಕಗಳ ಸ್ನೇಹ ಇದೆ ನಮಗೂ ಅವರಿಗೂ ಕೂಡ. ಆದರೆ ಮಧ್ಯದಲ್ಲಿ ಅವರಿಗೆ ಸ್ವಲ್ಪ ಹೆಚ್ಚು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ತಾ ಇರಲಿಲ್ಲ. ಈಗ ಅವರು ಒಂದು ಸ್ವಲ್ಪ ಶಿಸ್ತಿನ ಜೀವನವನ್ನು ಅಳವಡಿಸ್ಕೊಂಡು ಆರೋಗ್ಯದ ಕಡೆಗೆ ತಡವಾಗಿ ಆದರೂ ಗಮನ ಕೊಡ್ತಾ ಇರೋ ಕಾರಣದಿಂದಾಗಿ ಈಗ ಒಂದಷ್ಟು ದಿವಸದಲ್ಲಿ, ಒಂದು ವಾರದಲ್ಲಿ ಎರಡನೇ ಸರ್ತಿ ನಾನು ಅವ್ರನ್ನ ಭೇಟಿ ಮಾಡ್ತಾ ಇರೋದು. ಮೊನ್ನೆ ಅವ್ರ ಬಗ್ಗೆನೇ ಇಲ್ಲೇ ನಯನದಲ್ಲಿ ಬೆಳಗಿನಿಂದ ಸಂಜೆವರೆಗೂ ಕಾರ್ಯಕ್ರಮ ಇತ್ತು. ಆ ಒಂದು ವ್ಯಾಕ್ಯೂಮನ್ನು ಸಾಹಿತ್ಯ ವಲಯದಿಂದ ತುಂಬುವಂಥ ಹಿರಿತನ ಯಾರಿಗಾದರೂ ಇವತ್ತು ಕರ್ನಾಟಕದಲ್ಲಿ ಉಳಿದಿದ್ರೆ ಅದು HS Shivaprakash ಅವರಿಗೆ ಅನ್ನೋದು ಕೂಡ ಅಷ್ಟೇ ಸತ್ಯವಾಗಿರುವಂಥ ಮಾತು. Ajay Kumar Singh ಅವರು ಬರೆದಿರೋದು, ಶಿವಪ್ರಕಾಶ್ ಅವರು ಅನುವಾದ ಮಾಡಿರುವಂಥದ್ದು, ಮತ್ತು ವನಮಾಲ ವಿಶ್ವನಾಥ್ ಅವರು ಮಲೆಗಳಲ್ಲಿ ಮದುಮಗಳನ್ನು ಇತ್ತೀಚೆಗೆ ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಕುವೆಂಪು ಅವರನ್ನು ಆಂಗ್ಲ ಭಾಷೆಗೆ ತಲುಪಿಸಿದಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಸಾಹಸವನ್ನು ಮಾಡಿದಂಥವ್ರು ಡಾಕ್ಟರ್ ವನಮಾಲ ವಿಶ್ವನಾಥ್ ಅವರು ಕೂಡ. ಹಾಗೆ ಇವರೆಂಥ ಇಂಥ ಎಲ್ಲ ಸಾಹಿತ್ಯ ವಲಯದ ದಿಗ್ಗಜರ ಮಧ್ಯದಲ್ಲಿ ನಾನು ಸಾಹಿತ್ಯದ ವಿದ್ಯಾರ್ಥಿ ಅಷ್ಟೇ. ಹವ್ಯಾಸವಾಗಿ ಒಂದು ಸಾಹಿತ್ಯವನ್ನು, ಸಾಂಸ್ಕೃತಿಕ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಂಥ ನಾವು ಭಾರತ ಯಾತ್ರಾ ಕೇಂದ್ರವನ್ನು ಪ್ರಾರಂಭ ಮಾಡಿದಾಗ ಇಡೀ ದೇಶದ ಅನೇಕ ರಾಜ್ಯಗಳಲ್ಲಿ ಅದು ಪ್ರಾರಂಭ ಆಯಿತು. ಚಂದ್ರಶೇಖರ್ ಅವರು ಪಾದಯಾತ್ರೆ ಮಾಡಿದ ನಂತರ ಕನ್ಯಾಕುಮಾರಿಯಿಂದ ದೆಹಲಿಗೆ ಅವರೊಟ್ಟಿಗೆ ನಾನು, ನಾಗರಾಜ ಮೂರ್ತಿ, ಅನೇಕ ಜನ ಎಲ್ಲ ಕೂಡ ಭಾಗವಹಿಸಿದ್ವಿ. ಅದಾದ ನಂತರ ಬೇರೆ ಬೇರೆ ರಾಜ್ಯದಲ್ಲಿ ಅವರು ಭಾರತ್ ಯಾತ್ರಾ ಟ್ರಸ್ಟ್ ಮುಖಾಂತರ ಭಾರತ್ ಯಾತ್ರಾ ಕೇಂದ್ರಗಳನ್ನು ಪ್ರಾರಂಭ ಮಾಡಿದಾಗ ನಾವು ಬುದ್ಧಿಪೂರ್ವಕವಾಗಿ ಅವತ್ತು ನಾಗರಾಜ ಮೂರ್ತಿಯ ಕಾರಣದಿಂದಾಗಿ ನಾವು ತೆಗೆದುಕೊಂಡಂಥ ನಿರ್ಧಾರ, ಕರ್ನಾಟಕದ Bharat Yatra Kendra ಬೇರೆ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸೋದಿಲ್ಲ, ಅದು ಸಾಹಿತ್ಯ, ಸಂಸ್ಕೃತ, ರಂಗಭೂಮಿ ಈ ಕಾರ್ಯಕ್ರಮಗಳಿಗೆ ಮಾತ್ರ ತನ್ನನ್ನು ತೊಡಗಿಸ್ಕೊಳ್ತದೆ ಅನ್ನೋ ಮಾತನ್ನು ಚಂದ್ರಶೇಖರ್ ಅವರಿಗೆ ಹೇಳಿ ಒಪ್ಪಿಸಿ ಅದೇ ರೀತಿ ನಿರಂತರ ಚಟುವಟಿಕೆಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. Bharat Yatra ಕೇಂದ್ರದ ಮುಖಾಂತರ ಅನೇಕ ಜನ ಕಲಾವಿದರು ಇವತ್ತು ರಂಗಭೂಮಿನಲ್ಲಿ, ಕಿರುತೆರೆನಲ್ಲಿ, ಹಿರಿತೆರೆನಲ್ಲಿ ದೊಡ್ಡದಾಗಿರ್ತಕ್ಕಂಥ ಸಾಧನೆ ಮಾಡಿರುವಂಥವ್ರನ್ನ ಕೊಟ್ಟಿರ್ತಕ್ಕಂಥ ಒಂದು ಶ್ರೇಯಸ್ಸು ಕೂಡ Bharat ಯಾತ್ರಾ ಕೇಂದ್ರಕ್ಕೆ ಸಿಗ್ತಾ ಇದೆ. ಅದೇ ರೀತಿ ಅನೇಕ ಪುಸ್ತಕಗಳನ್ನ ಬಿಡುಗಡೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಹರಿಯಲು ಬಿಡು ಈ ಒಂದು ಕವನ ಸಂಕಲನವನ್ನು ಅವರೇನು ಹಿಂದಿನಲ್ಲಿ ಮೂಲವಾಗಿ ಬರೆದಿದ್ರು, ಅದನ್ನು ಶಿವಪ್ರಕಾಶ್ ಅವರು ಕನ್ನಡಕ್ಕೆ ಮಾಡಿದ್ದಾರೆ. ಅದು ಕೆಲವು ದಿವಸಗಳ ಹಿಂದೆಯೇ Ajay Kumar Singh ಅವರೇ ಸ್ವತಃ ಬಂದು ನಾನು ಇಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ಚಿತ್ರಕಲಾ ಪರಿಷತ್ನಲ್ಲಿ ಕೊಟ್ಟು ಹೋಗಿದ್ದರು. ಅದಾದ ನಂತರ ಅದನ್ನು ನಾನು ಓದಿದೆ. ಆದರೆ ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದೇ ಇರೋ ಕಾರಣಕ್ಕೋಸ್ಕರ ಅದು ಭಾಳ ಭಾಳ ಚೆನ್ನಾಗಿರ್ತಕ್ಕಂಥ ಇದು, ಅವ್ರ ಮೂಲನೂ ಅಷ್ಟೇ ಚೆನ್ನಾಗಿರ್ತದೆ. ಆದರೆ ಶಿವಪ್ರಕಾಶ್ ಅವರು ಬಳಸಿರ್ತಕ್ಕಂಥ ಪದಗಳೇನಿದೆ ಅನುವಾದದಲ್ಲಿ ಒಂದೊಂದು ಕೂಡ ಶಿವಪ್ರಕಾಶ್ ಅವರು ಮಾತ್ರ ಅದನ್ನು ಬಳಸಲಿಕ್ಕೆ ಸಾಧ್ಯ. ಆ ರೀತಿಯ ಒಂದು ಅನುವಾದವನ್ನು ಅಚ್ಚುಕಟ್ಟಾಗಿ ಅವರು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ಗಮನಿಸಿದೆ. ಎರಡು ದೀರ್ಘವಾದಂಥ ಕವನಗಳಿದೆ, ಒಂದು ಕೃಷ್ಣನ ಬಗ್ಗೆ, ಇನ್ನೊಂದು ಹರಿಯಲು ಬಿಡು ಅನ್ನೋ ಹೆಸರಿನಲ್ಲೇ ಇರುವಂಥ ಎರಡು ಸ್ವಲ್ಪ ಸುದೀರ್ಘವಾಗಿರ್ತಕ್ಕಂಥ ಕವನಗಳಿದೆ. ಇನ್ನು ಉಳಿದಿರತಕ್ಕಂಥ ಎಲ್ಲ ಚುಟುಕು ಚುಟುಕಾಗಿರ್ತಕ್ಕಂಥ ಕವನಗಳು. ಈ ಭೂಮಿಯ ಬಗ್ಗೆ, ಈ ಅನೇಕ ವಿಚಾರಗಳ ಬಗ್ಗೆ Ajay Kumar Singh ಅವರಿಗೆ ಏನು ಬದ್ಧತೆಗಳಿದ್ದಾವೋ ಆ ಬದ್ಧತೆಗಳೆಲ್ಲವೂ ಕೂಡ ಕಾವ್ಯ ರೂಪದಲ್ಲಿ ಪ್ರಕಟ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ Bharat Yatra Kendra ಪ್ರಾರಂಭ ಆಗಿದ್ದೇ ಪಾದಯಾತ್ರೆಯ ಕಾರಣದಿಂದಾಗಿ. ಇನ್ನೊಂದು ನನಗೆ ಭಾಳ ನಾವೆಲ್ಲ ಕೂಡ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಇನ್ನೊಂದು ವಿಚಾರ ಅಂದರೆ, ಡಾಕ್ಟರ್ ಅಜಯ್ ಕುಮಾರ್ ಸಿಂಹ ಮತ್ತು ತಾರಾ ಮೇಡಮ್ ಇಬ್ಬರೂ ಕೂಡ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡಿದ್ದಾರೆ ಇಬ್ಬರು ಕೂಡ. ನೀವೆಲ್ಲ ಕೇಳಿರ್ಬೋದು, ಒಬ್ಬ ಆಧ್ಯಾತ್ಮಿಕ ಜಗತ್ತಿನಲ್ಲಿ ದೊಡ್ಡದಾಗಿರುವಂಥ ಸಾಧನೆ ಮಾಡ್ತಾ ಇರುವಂಥ ಅವರು ಮಿಸ್ಟರ್ ಎಂ ಅಂತೇಳಿ ಕರೆಸ್ಕೊಳ್ತಾರೆ. ಅವರು ಮದನಪಲ್ಲಿನಲ್ಲಿ ಇರ್ತಾರೆ. ಅವರು ಹುಟ್ಟಿನಿಂದ ಒಬ್ಬ ಮುಸ್ಲಿಂ ಇಸ್ಲಾಂ ಧರ್ಮಕ್ಕೆ ಸೇರಿದಂಥವರಾದರೂ ಕೂಡ ಆಧ್ಯಾತ್ಮದ ಕ್ಷೇತ್ರದಲ್ಲಿ ಭಾಳ ದೊಡ್ಡದಾದಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ಮಿಸ್ಟರ್ ಎಂ ಅವರು. ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ, ಅನೇಕ ರೀತಿಯ ಪ್ರಯೋಗಗಳನ್ನು ಮಾಡಿದ್ದಾರೆ, ಅನೇಕ ರೀತಿಯ ಆಧ್ಯಾತ್ಮದ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಅವರು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಪಾದಯಾತ್ರೆಗಾದರೂ ಕೂಡ ನಾವು 83ನೇ ಇಸ್ವಿಲಿ ಮಾಡಿದ್ದು, ಅದಕ್ಕೆ ಸ್ವಲ್ಪ ಪ್ರಚಾರ ಸಿಕ್ಕಿತ್ತು, ಅದು ಚಂದ್ರಶೇಖರ್ ಅದರ ನೇತೃತ್ವ ವಹಿಸಿದ್ರು ಅನ್ನೋ ಕಾರಣಕ್ಕೆ. ಆದರೆ ಹೆಚ್ಚು ಪ್ರಚಾರ ಇಲ್ಲದೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡುವಂಥ ಇಬ್ಬರೂ ಕೂಡ ಪಾದಯಾತ್ರೆಯನ್ನು ಮಾಡಿದ್ದಾರೆ. ಅದರ ಅನುಭವವನ್ನು ದಾಖಲೆ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದು ಮಾಡಿದರೆ ಒಳ್ಳೆಯದು ಅಂತ ಅನ್ನಿಸ್ತದೆ ನನಗೆ. ಯಾಕೆಂದರೆ ಅವರು ಯಾವುದೇ ಪ್ರಚಾರ ಇಲ್ಲದೆ ಇಡೀ ನಾಡಿನ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸಣ್ಣ ಪುಟ್ಟ ಊರುಗಳಲ್ಲೂ ಕೂಡ ಉಳಿದುಕೊಂಡು ಅವರಿಬ್ಬರೂ ಕೂಡ ಒಟ್ಟೊಟ್ಟಿಗೆ ಪಾದಯಾತ್ರೆಯನ್ನು ಮಾಡಿ, ಅವಿರತವಾಗಿ ಪಾದಯಾತ್ರೆಯನ್ನು ಮಾಡಿ, ಅವರು ಆ ಪಾದಯಾತ್ರೆ ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅದನ್ನು ನೋಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿತ್ತು. ಆಮೇಲೆ ಎಂ ಅವ್ರನ್ನು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಕೂಡ ಅನೇಕ ಸರ್ತಿ ಅವರನ್ನು ಭೇಟಿ ಮಾಡ್ತಕ್ಕಂಥ ಅವಕಾಶನೂ ಕೂಡ ಸಿಕ್ಕಿತ್ತು. ಹಾಗಾಗಿ ನೀವೆಲ್ಲ ಎಂ ಅವರು, ಅವ್ರ ಎಮ್ಮನ್ನು ಭಾಳ ಶಾರ್ಟ್ ಫಾರ್ಮಲ್ಲಿ ಕರೀತಾರೆ. ಅವ್ರ ಹೆಸರು ಮೊಹಮ್ಮದ್ ಅಲಿ, ಮುಮ್ತಾಜ್ ಅಲಿ ಅಂತ ಅವ್ರ ಹೆಸರು. ಅವರು ಮದನಪಲ್ಲಿಯಲ್ಲಿ ಇರ್ತಾರೆ, ಆಂಧ್ರ ಪ್ರದೇಶದ ನಮ್ಮ ಭಾಳ ಕರ್ನಾಟಕ ಬೆಂಗಳೂರಿಗೆ ಭಾಳ ಹತ್ರದಲ್ಲಿ ಇರ್ತಾರೆ. ಅವರು ಆಧ್ಯಾತ್ಮದ ಕ್ಷೇತ್ರದ ಬಗ್ಗೆ ಅವರಿಗೆ ಅನಿಸ್ತಕ್ಕಂಥ ವಿಚಾರಗಳನ್ನ ದಾಖಲು ಮಾಡಿರ್ತಕ್ಕಂಥ ಪುಸ್ತಕಗಳನ್ನ ಓದಬೇಕಾಗಿರ್ತಕ್ಕಂಥದ್ದು ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ. ಹಾಗೆ ಈ ರೀತಿಯ ಒಂದು ಬದ್ಧತೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಪಾದಯಾತ್ರೆ, ಶ್ರೀನಗರದವರೆಗೆ ಪಾದಯಾತ್ರೆ ಮಾಡೋಂಥದ್ದು ಇರ್ಬೋದು, ಕವನಗಳನ್ನ ರಚಿಸುವಂಥದ್ದು ಇರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಅಲ್ಲಮ ಮತ್ತು ಕಬೀರ್ನ ವಿಚಾರದಲ್ಲಿ ಅಧ್ಯಯನ ಮಾಡಿ ಮಹಾಪ್ರಬಂಧವನ್ನು ಬರೆದು ಅದರಲ್ಲಿ ಡಾಕ್ಟರೇಟ್ ತೆಗೆದುಕೊಳ್ತಕ್ಕಂಥ ಆ ರೀತಿಯ ಬದ್ಧತೆಗಳು, ಇವೆಲ್ಲ ಒಬ್ಬ ಅಪರೂಪವಾಗಿರ್ತಕ್ಕಂಥ ಒಂದು ಗುಣಗಳು ಒಬ್ಬ ಅಧಿಕಾರಿಯಲ್ಲಿ, ವಿಶೇಷವಾಗಿ ಅದು ಅಧಿಕಾರಿಗಳಲ್ಲಿ. ಈ ಅಧಿಕಾರದ ಜಂಜಾಟ ಅಂತೇಳಂದರೆ ನಾನಾ ರೀತಿಯ ಜನಗಳೊಟ್ಟಿಗೆ ಒಡನಾಡಬೇಕಾಗ್ತದೆ, ಜನಸಾಮಾನ್ಯರಿಂದ ಹಿಡಿದು ಅಧಿಕಾರಿ ಸಹೋದ್ಯೋಗಿಗಳ ಒಟ್ಟಿಗೆ. ಎಲ್ಲದಕ್ಕಿಂತ ಕಷ್ಟಕರವಾಗಿರ್ತಕ್ಕಂಥ ಕೆಲಸ ಅಂದರೆ ಭಿನ್ನ ಭಿನ್ನವಾಗಿರ್ತಕ್ಕಂಥ ಗುಣ, ನಡವಳಿಕೆ ಮತ್ತು ಅಭಿಪ್ರಾಯಗಳಿರುವಂಥ ರಾಜಕಾರಣಿಗಳನ್ನ ನಿಭಾಯಿಸ್ತಕ್ಕಂಥ ಕೆಲಸ ಭಾಳ ದೊಡ್ಡದಾಗಿರ್ತಕ್ಕಂಥ ಕೆಲಸನೇ. ಅದರಲ್ಲೂ ಎಡಪಂಥೀಯರು, ಬಲಪಂಥೀಯರು, ಮಧ್ಯಮ ಪಂಥೀಯರು, ಬಹುತೇಕ ಸ್ವಾರ್ಥಿಗಳು, ಬಹುತೇಕ ಭ್ರಷ್ಟರು, ಇವರೆಲ್ಲರ ಮಧ್ಯೆ ಒಬ್ಬ ಪ್ರಾಮಾಣಿಕನಾಗಿ ಉಳಿಯೋದು ಅಂತೇಳಿ ಅಂದರೆ ಭಾಳ ಕಷ್ಟಕರವಾಗಿರ್ತಕ್ಕಂಥ ಕೆಲಸ. ಅದನ್ನೆಲ್ಲ ಕೂಡ ಇಬ್ಬರು ಅಧಿಕಾರಿಗಳು ಕೂಡ ಭಾಳ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಅದರ ಜೊತೆಗೆ ಬಹುತೇಕ ಇದಕ್ಕೆಲ್ಲ ಅವರಿಗೆ ಸಾಧ್ಯತೆ ಆಗಿದ್ದು ಅವರಿಗಿರುವಂಥ ಸಾಹಿತ್ಯ ಮತ್ತು ಸಂಸ್ಕೃತಿಯ ಮೇಲಿನ ಪ್ರೀತಿಯ ಕಾರಣದಿಂದಾಗಿ ಇವರಿಬ್ಬರೂ ಕೂಡ ಇಡೀ ಕರ್ನಾಟಕದ ಮತ್ತು ಭಾರತದ ಅಧಿಕಾರಿ ವಲಯದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಸುದೀರ್ಘವಾದಂಥ ಸೇವೆ ಮಾಡಿ ಹೊರಗೆ ಬಂದಿರತಕ್ಕಂಥ ಅಪರೂಪದ ಇಬ್ಬರು ಅಧಿಕಾರಿಗಳು ಇವತ್ತು ನಮ್ಮ ಮಧ್ಯೆ ಇದ್ದಾರೆ. ಅದಕ್ಕೋಸ್ಕರ Ajay Kumar Singh ಅವರಿಗೆ ಈ ಸಾಹಿತ್ಯದ ಕೃಷಿಗೂ ಮಾಡಿದ್ದಕ್ಕೋಸ್ಕರ, ಕವನ ಬರೆದಿದ್ದಕ್ಕೋಸ್ಕರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಾನು. ಇನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ಬಗ್ಗೆ ಇಡೀ ದಿವಸ ಮೊನ್ನೆ ಭಾಗವತರು ಸಂಸ್ಥೆಯ ಆಶ್ರಯದಲ್ಲಿ ಅವ್ರ ಬಗ್ಗೆ ಇಡೀ ದಿವಸ ಒಂದು ಅಧ್ಯಯನ ಅಥವಾ ತುಲನಾತ್ಮಕ ಅಧ್ಯಯನ, ಮಾತುಗಳು, ವಿಮರ್ಶೆಗಳು ಎಲ್ಲವೂ ಕೂಡ ನಡೆದು, ಅದಾದ ನಂತರ ಶಿವಪ್ರಕಾಶ್ ಅವರೊಟ್ಟಿಗೆ ಪ್ರಶ್ನೋತ್ತರ ಕೂಡ ಇತ್ತು. ಅವರು ಪ್ರಶ್ನೋತ್ತರ ಸಂದರ್ಭದಲ್ಲಿ ಅವರು ಉತ್ತರ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಆಗ ನಾನು ಮೊನ್ನೆ ಮಾತಲ್ಲೂ ಹೇಳಿದೆ, ತಕ್ಷಣ ನನಗೆ ಪೂರ್ಣಚಂದ್ರ ತೇಜಸ್ವಿಯವರು ನೆನಪಿಗೆ ಬಂದರು. ಹೇಗೆ ಅವರು ತನ್ನದೇ ಆದಂಥ ಒಂದು ವಲಯವನ್ನು ಸೃಷ್ಟಿ ಮಾಡಿಕೊಂಡು ಅವರು ಕಾಡಿನಲ್ಲಿದ್ದರು, ಇವರು ಊರಿನಲ್ಲಿದ್ದಾರೆ, ಅಷ್ಟೇ ವ್ಯತ್ಯಾಸ ಇಬ್ಬರಿಗೂ ಬಿಟ್ಟರೆ ಅದೇ ರೀತಿಯ ಒಂದು ಬದ್ಧತೆ, ಅದೇ ರೀತಿಯ ಪ್ರಚಾರವನ್ನು ಬಯಸ್ತಾ ಇರುವಂಥ ರೀತಿ ಮತ್ತು ತನಗೆ ಅನಿಸಿದ್ದನ್ನು ಹೇಳುವಂಥ ರೀತಿ, ಅವರು ಕೊಡ್ತಾ ಇದ್ದಂಥ ಉತ್ತರಗಳು. ಯಾಕಂದರೆ ತೇಜಸ್ವಿಯವರೊಟ್ಟಿಗೆ ಅವರು ಜೀವಮಾನದಲ್ಲಿ ಎರಡೇ ಸಂವಾದಗಳನ್ನು ಮಾಡಿದ್ದು, ಎರಡೂ ನಾವೇ ಮಾಡಿಸಿದ್ವಿ. ಅದನ್ನ ಒಂದು ನಯನದಲ್ಲಿ ಮಾಡಿಸಿದ್ವಿ, ಇನ್ನೊಂದು ಚಿತ್ರಕಲಾ ಪರಿಷತ್ನ ಆವರಣದಲ್ಲಿ ಮಾಡಿದ್ವಿ. ಒಂದು ಜಯಂತ್ ಕಾಯ್ಕಿಣಿಯವರು ನಡೆಸ್ಕೊಟ್ಟಿದ್ರು, ಇನ್ನೊಂದನ್ನು TN Sitaram ಅವರು ಮಾಡಿಸ್ಕೊಟ್ಟಿದ್ರು. ಆ ಸಂದರ್ಭದಲ್ಲೂ ಅವರ ಯಾವ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ರು ಅದೇ ರೀತಿ ಶಿವಪ್ರಕಾಶ್ ಅವರು ಕೊಡ್ತಾ ಇದ್ದಾರೆ. ಬಹುತೇಕ ಸಾಂಸ್ಕೃತಿಕ ವಲಯದಲ್ಲಿ ನಾವು ಇರುವಂಥ ಒಂದು ಕೊರತೆಯನ್ನು ಅಥವಾ ವ್ಯಾಕ್ಯೂಮನ್ನು, ಶೂನ್ಯವನ್ನು ತುಂಬುವಂಥ ಒಂದು ಪ್ರಯತ್ನದಲ್ಲಿರುವಂಥ ಸಂದರ್ಭದಲ್ಲಿ ಎಚ್.ಎಸ್. ಶಿವಪ್ರಕಾಶ್ ಅವರು ಮತ್ತೆ ಸಕ್ರಿಯರಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು ಕೂಡ ಅಷ್ಟೇ ಸಂತಸವಾಗಿರತಕ್ಕಂಥ ವಿಚಾರನ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕವನಗಳ ಬಗ್ಗೆ, ಪುಸ್ತಕದ ಬಗ್ಗೆ ಅಧ್ಯಯನ ಮಾಡಿಕೊಂಡು ಬರುವಂಥ ಪ್ರವೃತ್ತಿ ಇರುವಂಥ ವನಮಾಲಾ ವಿಶ್ವನಾಥ್ ಅವರು ಖಂಡಿತವಾಗಿ ಕೂಡ ತಾವು ಅದಕ್ಕೆ ನ್ಯಾಯ ಒದಗಿಸ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಈ Hariyalu Bidu ಕವನ ಸಂಕಲನವನ್ನು ಕನ್ನಡದ ಅವತರಣಿಕೆಯನ್ನು ಎಚ್.ಎಸ್. ಶಿವಪ್ರಕಾಶ್ ಅವರು ಮಾಡಿದ್ದಾರೆ. ಇದನ್ನು ನಾನು ಅತ್ಯಂತ ಸಂತಸದಿಂದ ಈಗ ಅನಾವರಣವನ್ನು ಮಾಡಿದ್ದೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಅವಕಾಶವನ್ನು ಕೊಟ್ಟಿದ್ದಕ್ಕೋಸ್ಕರ ಲೇಖಕರಿಗೆ, ಅನುವಾದಕರಿಗೆ ಮತ್ತು ಪ್ರಕಟ ಮಾಡಿರ್ತಕ್ಕಂಥವರಿಗೆ, ಬಣಕಾರ ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ.